news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಬ್ರೇಕಿಂಗ್ ನ್ಯೂಸ್. ಬೆಂಗಳೂರು ಪದವೀಧರರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಮುಖಂಡರ ಹಾಗೂ ಕಾರ್ಯಕರ್ತರ ಸಭೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿ ಗೌಡರವರ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ದೇವನಹಳ್ಳಿ ಪದವೀಧರರ ಹಕ್ಕುಗಳ ರಕ್ಷಣೆ ಮತ್ತು ಅವರ ಜ್ವಲಂತ ಸಮಸ್ಯೆಗಳ ವಿರುದ್ಧ ಹೋರಾಡಲು ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿ ಗೌಡರವರು ಸೂಕ್ತ ವ್ಯಕ್ತಿಯಾಗಿದ್ದು, ಹೆಚ್ಚಿನ ಮತದಾನವನ್ನ ಮಾಡಿ ಬಹುಮತದ ಮೂಲಕ ಬೆಂಬಲಿಸಬೇಕು ಎಂದು ಆಹಾರ ನಾಗರಿಕ ಇಲಾಖೆಯ ಸಚಿವರಾದಂತಹ ಕೆಎಚ್ ಮುನಿಯಪ್ಪ ಅವರು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಬೆಂಗಳೂರು ಪದವೀಧರರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದಂತಹ ಮುಖಂಡರ ಹಾಗೂ ಕಾರ್ಯಕರ್ತರ ಸಭೆಯಲ್ಲಿ ಪದವೀಧರ ಕ್ಷೇತ್ರದ ಅಭ್ಯರ್ಥಿ ರಾಮೋಜಿ ಗೌಡರವರು ಪರವಾಗಿ ಮಾತನಾಡಿದರು. ಬೆಂಗಳೂರು ನಗರ ಪದವೀಧರ ಕ್ಷೇತ್ರದ ಒಟ್ಟು 1,21,000ಕ್ಕೂ ಹೆಚ್ಚು ಮತದಾರರಿದ್ದು, ರಾಮನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮತ್ತು ಬೆಂಗಳೂರು ನಗರಗಳ ವ್ಯಾಪ್ತಿಯ ಮತದಾರರಿದ್ದಾರೆ. ದೇವನಹಳ್ಳಿ ತಾಲೂಕಿನಲ್ಲಿ 4,700ಕ್ಕೂ ಹೆಚ್ಚು ಮತದಾರರು ಹೊಂದಿದ್ದು, ಈಗಾಗಲೇ ಪದವೀಧರ ಕ್ಷೇತ್ರದ ರಾಮೋಜಿ ಗೌಡರವರು ನಿರುದ್ಯೋಗ ಯುವಕ ಯುವತಿಯರಿಗೆ 9,000 ಉದ್ಯೋಗಾವಕಾಶವನ್ನ ಕಲ್ಪಿಸಿದ್ದಾರೆ. ಅಂತಹ ಸೇವಾ ಮನೋಭಾವದ ವ್ಯಕ್ತಿತ್ವದ ಅವಶ್ಯಕತೆ ಇದೆ ಎಂದು ತಿಳಿಸಿದರು.
ಇನ್ನು ವ್ಯವಹಾರ ಇರೋದು 40%ಗೆ, ಅರ್ಥ ಮಾಡ್ಕೊಳ್ಳಿ. ಅವರು ನಾವು ಹೋರಾಟ ಮಾಡೋದು. ಆದ್ರಿಂದ ನೀವು ನಾನು ಇಷ್ಟೇ ಹೇಳೋದು, ಮತ್ತೊಂದು ಮೀಟಿಂಗ್ ಮಾಡೋಕ್ಕಾಗೋದಿಲ್ಲ. ಎಲೆಕ್ಷನ್ 3ನೇ ತಾರೀಕು, 3ನೇ ತಾರೀಕಿದೆ. ದೇವನಹಳ್ಳಿ ತಾಲೂಕು ಎಣಿಕೆ ಮಾಡೋಲ್ಲ. ಬೆಂಗಳೂರು 1,20,000 ಎಷ್ಟು ತಾಲೂಕು? 36 ಕಾನ್ಸ್ಟಿಟ್ಯೂನ್ಸಿಗಳು. ನಾವು ಮೊದಲನೇ ಸ್ಥಾನದಲ್ಲಿ ಇರಬೇಕು. ಅದಕ್ಕೆ ನನ್ನ ಸಂಪೂರ್ಣ ಸಹಕಾರ ಇದೆ. ನಿಮ್ಗೆ ಯಾವ ತರ ಬೆಂಬಲ ಬೇಕಾಗಿದೆ, ನಾವು ಮೊದಲನೇ ಸ್ಥಾನಕ್ಕೆ ಹೋಗಲೇಬೇಕು. ಮತ್ತೆ ಬಹಳ ಹುಡುಕಾಗಿ ಕೆಲಸ ಮಾಡ್ತೀರಿ. ಅದಕ್ಕೆ ನನಗೆ ಒಂದು ಆಶಾಭಾವನೆ ಏನಿದೆ, ನನಗೊಂದು ನಂಬಿಕೆ ಇದೆ, ನೀವೆಲ್ಲ ಕೂಡ ಕೆಲಸ ಮಾಡ್ತೀರಿ. ನೀವೆಲ್ಲ ಪದವೀಧರರು ಇರ್ಬೋದು, ರಿಜಿಸ್ಟರ್ ಆಗದೇ ಇರ್ಬೋದು, ಆದ್ರೆ ನೀವೆಲ್ಲ ಕೂಡ ಒಬ್ಬೊಬ್ರು 10, 20, 50 ಓಟನ್ನ ಬದಲಾವಣೆ ಮಾಡೋ ಶಕ್ತಿ ನಿಮಗಿದೆ. ಆ ಕೆಲಸವನ್ನು ಮಾಡಿ ದೇವನಹಳ್ಳಿಯನ್ನ ಮೊದಲನೇ ಸ್ಥಾನದಲ್ಲಿ ಇರಬೇಕು. ಎಲ್ಲರೂ ಖಚಿತವಾಗಿ ಗೆಲ್ತಾರೆ. ನಾವು ಮೊದಲನೇ ಸ್ಥಾನಕ್ಕೆ ತೆಗೆದುಕೊಂಡು ಹೋಗೋಣ ದೇವನಹಳ್ಳಿ ತಾಲೂಕಿನ ಅಂತೇಳಿ. ಅದಕ್ಕೆ ಒಂದೇ ಒಂದು ವಾರ ಕೆಲಸ ಮಾಡಿದ್ರೆ ರಾಮೋಜಿಗೌಡರು 6 ವರ್ಷ ನಿಮಗೆ ಕೆಲಸ ಮಾಡ್ತಾರೆ. ಒಂದು ಅಲ್ಲ, 6 ವರ್ಷ ನಿಮಗೆ ಕೆಲಸ ಮಾಡ್ತಾರೆ. ಆದ್ರಿಂದ ಅವರಿಗೆ ತಮ್ಮ ಆಶೀರ್ವಾದ ಇರಲಿ. ನಾವೇನ್ ನಿರ್ಣಯಗಳು ಮಾಡಿದ್ರು ಕೂಡ ಎಲೆಕ್ಷನ್ ಮಾಡ್ಕೊಂಡು ನಾವು ಬಹಳ ಮುಖ್ಯವಾದದ್ದು. ಇವರು ಬಹಳ ಸಮಾಜ ಸೇವೆ ಮಾಡಿದ್ದಾರೆ. ಸಾಕಷ್ಟು ಯೂನಿವರ್ಸಿಟಿ ಮುಖ್ಯ ಒಬ್ಬ ಶಾಸಕರು, ಒಬ್ಬ ಮಂತ್ರಿ 1,000 ಜನಕ್ಕೆ ಅವರ 5 ವರ್ಷದಲ್ಲಿ ಕೆಲಸ ಕೊಟ್ಟಿದ್ದಾರೆ. ಒಂದು ಉದ್ಯೋಗ ಮೇಳ ಮಾಡಿ 9,000 ಜನರಿಗೆ ಕೆಲಸ ಕೊಡಿಸಿದ್ದಾರೆ ಅಂದ್ರೆ, ಮತ್ತೆ MLC ಆದ್ರೆ ಏನೆಲ್ಲ ಮಾಡ್ಬೋದು ಇವರು ಅಂತ ಬೇಕು. ಒಬ್ಬ ಡೆವಲಪರ್ ಆಗಿ, ಒಬ್ಬ ಸಮಾಜ ಸೇವಕರಾಗಿ, ಒಬ್ಬ ಶಿಕ್ಷಕರಾಗಿ ತನ್ನ ಜೀವನದಲ್ಲಿ 9,000ಕ್ಕೆ ಒಂದೇ ಒಂದು ಸಂದರ್ಭದಲ್ಲಿ ಕೆಲಸ ಕೊಡಿಸಿದ್ದಾರೆ ಅಂದ್ರೆ ಎಷ್ಟು ಕಮಿಟ್ಮೆಂಟ್ ಇದೆ ಅನ್ನೋದನ್ನ ಯೋಚನೆ. ಹೋದ ಸಾರಿ ಗೆದ್ದಿದ್ದಾರೆ.
ಪದವೀಧರ ಕ್ಷೇತ್ರದ ಅಭ್ಯರ್ಥಿ ರಾಮೋಜಿ ಗೌಡರವರು ಮಾತನಾಡಿ, ಬೆಂಗಳೂರು ಪದವೀಧರ ಕ್ಷೇತ್ರ 36 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿದೆ. ಕಾಂಗ್ರೆಸ್ ಪಕ್ಷದಿಂದ ಇದು ಮೂರನೇ ಬಾರಿ ಸ್ಪರ್ಧಿಸುತ್ತಿದ್ದೇನೆ. ಈ ಬಾರಿ ಶಿಕ್ಷಕರ ಕ್ಷೇತ್ರದಿಂದ ಆರಿಸಿ ಬಂದಿರುವುದು, ಪುಟ್ಟಣ್ಣ ತಮ್ಮ ಜೊತೆಗಿರುವುದು ಆನೆ ಬಲ ಬಂದಂತಾಗಿದೆ. ಪದವೀಧರರು ಸ್ಪಂದಿಸುವ ವಿಶ್ವಾಸವಿದೆ ಎಂದು ಬೆಂಗಳೂರು ಪದವೀಧರರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿ ಗೌಡರವರು ಹೇಳಿದರು. ನಗರದಲ್ಲಿ ಕೆಲವು ಶಾಲೆಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ಪದವೀಧರರ ಶಿಕ್ಷಕರ ಬಗ್ಗೆ ಮತಯಾಚಿಸಿ ನಂತರ ಅವರು ಮಾತನಾಡಿ, ತಾವು ಸಹ ಶಿಕ್ಷಕನಾಗಿ ವೃತ್ತಿಯನ್ನ ಆರಂಭಿಸಿ ಶಿಕ್ಷಕರು ಮತ್ತು ಪದವೀಧರರ ಸಮಸ್ಯೆಗಳಿಗೆ ಹಲವು ಹೋರಾಟವನ್ನ ನಡೆಸಿರುವುದಾಗಿ ತಿಳಿಸಿ, ಮತದಾರರಿಗೆ ಭರ್ಜರಿ ಗಿಫ್ಟ್ ಅನ್ನ ಕೊಟ್ಟು ಆಮಿಷಕ್ಕೆ ಒಳಪಡಿಸುವ ಮತದಾನ ಪಡೆಯುವ ಅವಶ್ಯಕತೆ ನನಗಿಲ್ಲ. ಅದು ಊಹಾಪೋಹಗಳು. ಚುನಾವಣೆಯ ನಂತರವೂ ನನ್ನ ಹಿಂದಿನ ರೀತಿಯಲ್ಲಿಯೇ ಜನಸೇವೆ ಮುಂದುವರಿಯಲಿದೆ ಎಂದು ಹೇಳಿದರು.
ನಾನೊಂದು ಚುನಾವಣೆಯನ್ನ ಯಾವ ರೀತಿ ಮಾಡಬೇಕು ಅಂತ ಪ್ರಚಾರಕ್ಕೆ ಒಂದು ಇದು ಮಾಡಿದ್ದ, ಅದನ್ನು ಸಹ ಕಂಪ್ಲೀಟ್. ಆ ರೀತಿ ಅವರು ದಿನೇ ದಿನ ಒಂದೊಂದು ಮಾಡ್ತಾ ಇದ್ದಾರೆ, ಅವರೇ ಏನೋ ಇಟ್ಟು ಮಾಡ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆ ಹೆಚ್ಚಿಗೆ ಮಹತ್ವ ಬೇಡ. ಏನು ಈ ಚುನಾವಣೆ ಇದೆ, ಇವತ್ತು ಪಕ್ಷ ತುಂಬಾ ಗಂಭೀರವಾಗಿ ತಗೊಂಡಿದೆ, ತುಂಬಾ ಚೆನ್ನಾಗಿ ವಾತಾವರಣ ಇದೆ. ದಯವಿಟ್ಟು ತಮ್ಮದು ಸಹ ಆಶೀರ್ವಾದ ಸಹಕಾರ ಇರಲಿ. ಬೇರೆ ಪಕ್ಷ ಈ ಪದವೀಧರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಗಳಿಗೆ ಅಷ್ಟೊಂದು ಮಹತ್ವ ಇಲ್ಲ. ಇದುವರೆಗೂ ಗೆದ್ದ ನಡೆದಂತ ಚುನಾವಣೆ ಕನಿಷ್ಠ 10-15 ಜನ ಇರ್ತಾರೆ ಏನೋ ಈ ಚುನಾವಣೆ ಇದರಲ್ಲಿ. ಹಾಗಾಗಿ 1500ರಿಂದ 2000 ಓಟ್ ಯಾರು ತಗೊಂಡಿಲ್ಲ ಇದುವರೆಗೂ. ಹಂಗಾಗಿ ಅದಕ್ಕೆ ಹೆಚ್ಚು ಚುನಾವಣೆಯಲ್ಲಿ ಈಗ ನಾನು ಪೂರ್ವಭಾವಿ ಸಭೆಗಳನ್ನು ತಾಲೂಕು ವೈಸ್ ಮಾಡ್ಕೊಂಡು ಹೋಗ್ತೇನೆ. ಇವತ್ತು ದೇವನಹಳ್ಳಿಯಲ್ಲೂ ಸಹ ಸನ್ಮಾನ್ಯ KH. Muniyappa ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ವಿ. ಇವತ್ತು ಪಕ್ಷ ತುಂಬಾ ಸೀರಿಯಸ್ ತಗೊಂಡಾಗ ನಾವು ಮೊದಲು ಇದನ್ನ ಇಷ್ಟೊಂದು ಸೀರಿಯಸ್ ಆಗಿ ತಗೊಳ್ತಾ ಇದ್ದಿಲ್ಲ. ಹಾಗಾಗಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಸೇರ್ತಾ ಇದ್ದಾರೆ. ಮತ್ತೆ ನೀವು ಕೇಳಿದ ಪ್ರಶ್ನೆಗೆ ಆದೇವೇಗೌಡರು ಅಂತ ಏನು ಇದ್ದಾರೆ, ಅವರು ಈ ಭಾಗದಲ್ಲಿ ಗೆದ್ದೋದ್ಮೇಲೆ ಯಾವತ್ತೂ ಎಲ್ಲೂ ಬಂದಿಲ್ಲ ಅಂತ. 36 MLA ಕ್ಷೇತ್ರದಲ್ಲಿ ಅಸಲಿಗೆ ಯಾರಪ್ಪ ಪದವೀಧರ ಕ್ಷೇತ್ರದ MLC ಅಂದ್ರೆ ಗೊತ್ತಿಲ್ಲ ಜನರಿಗೆ. ಹಾಗಾಗಿ ಅಂತ ನಿಷ್ಠೆಗೊಂಡಿರ್ತಕ್ಕಂಥ ಏನ್ MLC ಇದ್ದಾರೆ, ಅವ್ರಿಗೆ ಯಾಕೆ ನಾವು ಬೆಂಬಲ ಕೊಡ್ಬೇಕು, ಯಾಕೆ ಸಹಕಾರ ಕೊಡ್ಬೇಕು? ಈಗಾಗಲೇ ಕೊಟ್ಟು 6 ವರ್ಷ ಆಗಿದೆ, ಏನೂ ಕೆಲಸ ಆಗಲ್ವಲ್ಲ ಅಂತ ಅವರೆಲ್ಲ ಒಂದು ಭ್ರಮನಿಷ್ಠನಾಗಿದ್ದಾರೆ ಇವ್ರ ಮೇಲೆ. ಹಾಗಾಗಿ ಇವತ್ತೇನೋ ಒಂದು ವಾತಾವರಣ ಆಗಿದೆ, ಒಂದು ವರ್ಷದಿಂದ ಓಡಾಡ್ತಾ ಇದ್ದೀನಿ, ನಿರಂತರವಾಗಿ ಸಂಪರ್ಕದಲ್ಲಿ, ಹಾಗಾಗಿ ಜನರ ಬೆಂಬಲ ಇದೆ.
ಸರ್, ಮತ್ತೆ ಈಗ ಕಳೆದ ಬಾರಿ ಏನು ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಪುಟ್ಟಣ್ಣವರು ಜಯಶೀಲರಾಗಿದ್ದರು. ಅದೇ ಥರ ಆಪೋಸಿಟ್ ಕೂಡ ಬರಬಾರ್ದು ಅಂತ ರಂಗನಾಥ್ ಅವರು ಒಂದು ಹೇಳಿಕೆ ಹೇಳ್ತಾರೆ. ಏನು ಆ ದೇವರಿಗೆ ನಮ್ಮದು ನಾನು ಸೋತಿರ್ಬೋದು, ಆದರೆ ಈ ಸರಿ ನಮ್ಮ ಜನಾಂಗ ಅಥವಾ ಇನ್ನೊಂದಾಗಲಿ ಅವ್ರನ್ನ ಕಡೆಗಣಿಸಲ್ಲ, ಗೆಲ್ಲಿಸ್ತೀವಿ ಅಂತ ಒಂದು ಮಾತು ಹೇಳ್ತಾ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಇದುವರೆಗೂ ರಂಗನಾಥ್ ಅವರು ಎಲ್ಲೂ ಓಡಾಡಿದ್ದು ನಾನು ನೋಡ್ಲಿಲ್ಲ. ಇನ್ನ ಇದುವರೆಗೂ ಚುನಾವಣಾ ಪ್ರಚಾರದಲ್ಲಿ ಇವತ್ತೇನು ಸಭೆಗಳು ಮಾಡ್ತಾ ಇದ್ದಾರೆ, ನಿರಂತರವಾಗಿ ನಡೀತದೆ, ಯಾವತ್ತೂ ಅವ್ರು ನೋಡ್ಲೇ ಇಲ್ಲ ನನಗೆ. ಅವ್ರ ಸಭೆಗೆ ಬರ್ದಿರ ಅವ್ರೇನು ಓಡೋ ಪ್ರಚಾರ ಮಾಡ್ತಾರೆ, ಹೆಂಗಾಗುತ್ತೆ? ಹಾಗಾಗಿ ಯಾವಾಗೇನು ಹೇಳಿರ್ಬೋದು ಪಾಪ, ಚುನಾವಣೆಯಲ್ಲಿ ಅವ್ರ ಪ್ರಚಾರಕ್ಕಾಗಿ ಅವರಿಂದ ಕೇಳಿರ್ಬೋದು. ಆದ್ರೆ ಈಗ ನಾನು ಎಲ್ಲೂ ಕಾಣಲಿಲ್ಲ ಅವನು.
ಕ್ಷೇತ್ರದಲ್ಲಿ ಮತದಾರರ ಅಪೇಕ್ಷೆ ಏನಿದೆ ಅಂತ?
ಈ ಕ್ಷೇತ್ರದಲ್ಲಿ ಮತದಾರರಿಗೆಲ್ಲ ನೋಡ್ತೀವಿ, ಏನು ಸಭೆಗಳು ಸಮಾರಂಭಗಳು ನಡೀತಾ ಇದೆ. ಇವತ್ತು ರಾಮೋಜಿಗೌಡ ಏನೋ ಆಶೀರ್ವಾದ ಮಾಡಿದ್ರೆ ಪಕ್ಷ ಅಧಿಕಾರದಲ್ಲಿ ಒಂದಷ್ಟು ಸೇವೆ ಮಾಡ್ತಾರೆ ನಿರಂತರವಾಗಿ. ಸುಮಾರು ಜನ ಒಂದು ಸೋತ 12-12 ವರ್ಷದಿಂದ ನಿರಂತರವಾಗಿದ್ದಾರೆ. ಮತ್ತು ನಾನು ಮಾಡ್ತಕ್ಕಂಥ ಏನು ಒಂದು ನೆಕ್ಸ್ಟ್ ಪ್ಲಸ್ ಇನ್ಫೋ ಕಂಪನಿಯಿಂದ ನಿರುದ್ಯೋಗ ಯುವಕ ಯುವತರಿಗೆ ಏನು ಕೆಲಸಗಳು ಕೊಡಿಸ್ತಾ ಇದ್ದೀನಿ, ಸಾವಿರಾರು ಜನ ಕೆಲಸ ಕೊಡಿಸ್ತಾ ಇದ್ದೀನಿ. ಕೆಲಸ ಏನು ಮನುಷ್ಯ ಸಾವಿರಾರು ಹುದ್ದೆ ಇಲ್ಲದೆ ಸಹ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಇವ್ರಿಗೆ ಏನು ಆಶೀರ್ವಾದ ಮಾಡೋದ್ರಿಂದ ಹೆಚ್ಚು ಸಂಖ್ಯೆಯಲ್ಲಿ ಕೆಲಸ ಮಾಡ್ತಾರೆ ಅಂತೇಳಿ ಜನರ ಅಭಿಪ್ರಾಯ ಇದೆ. Thank you.
ಒಟ್ಟಾರೆ ಹೇಳೋದಾದ್ರೆ ಏನು ಹೇಳ್ತೀರಿ ಸರ್?
ಏನಿಲ್ಲ, ದಯವಿಟ್ಟು ಈ ಸಲ ಆಶೀರ್ವಾದ ಮಾಡಿ. ನಿಮ್ಮ ಸಹಕಾರ ನಾನು ನಿಲ್ತೀನಿ. ನೀವು ಕೊಟ್ಟಂತ ಮತ ಭಿಕ್ಷೆ ಏನಿದೆ ಅದಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ನಿಮ್ಮ ಸೇವೆ ಮಾಡ್ತೀನಿ ಅಂತ ಈ ಮೂಲಕ ವಿನಂತಿ ಮಾಡ್ತೀನಿ.
Thank you.
Thank you.
ಇದೇ ಸಂದರ್ಭದಲ್ಲಿ ಮುಖಂಡರುಗಳಾದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಅಧ್ಯಕ್ಷರಾಗಿ ಚನ್ನಹಳ್ಳಿ ಬಿ ರಾಜಣ್ಣನವರು, ರಾಜ್ಯ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷ ಜಗನ್ನಾಥ್, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ಕೆಪಿಸಿಸಿ ಸದಸ್ಯರಾದ ವಿ ಶಾಂತಕುಮಾರ್, ಕೆಪಿಸಿಸಿ ಸದಸ್ಯರು ಚಿನ್ನಪ್ಪ, ತೂಬುಗೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಂಗಪ್ಪ, ದೇವನಹಳ್ಳಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಕೆಸಿ ಮಂಜುನಾಥ್, ವಿಜಯಪುರ ಹೋಬಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಮಚಂದ್ರಪ್ಪ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಯುವ ಅಧ್ಯಕ್ಷ ಕೆಆರ್ ನಾಗೇಶ್, ಖಾದಿ ಬೋರ್ಡ್ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ನಾಗೇಗೌಡ ಮತ್ತು ಮಹಿಳಾ ಕಾಂಗ್ರೆಸ್ ಘಟಕದ ಮಹಿಳೆಯರು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು. news karnataka 1 ವರದಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಎಸ್ ಸುನಿಲ್ ಕುಮಾರ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.